ಒಟ್ಟು ಎಷ್ಟು ಜನ ಪ್ರವಾಸ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇಲ್ಲ. ಮಾಹಿತಿ ಕಲೆ ಹಾಕ್ಲಿಕ್ಕೂ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅಲ್ಲಿ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಭಾಗವಹಿಸ್ತಾ ಇರೋದ್ರಿಂದ ಯಾವ್ಯಾವ ಜಿಲ್ಲೆ, ದೇಶದ ಯಾವ್ಯಾವ ಭಾಗದಿಂದ ಎಷ್ಟೆಷ್ಟು ಜನ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇಲ್ಲ. ಅದನ್ನು ಬಹುಶಃ ಕಲೆ ಹಾಕೋದು ಸಹ ಭಾಳ ಕಷ್ಟ ಸಾಧ್ಯವಾದಂಥ ಕೆಲಸ ಆಗಬಹುದು.
ಆ ಸರ್ಕಾರ ಯಾಕೆ ತಡ ಮಾಡ್ತಿದೆ ಅನೌನ್ಸ್ ಮಾಡೋದಕ್ಕೆ ಅನ್ನೋ ಟೆಕ್ನಿಕಲಿ ಸಮಸ್ಯೆ ಏನಾದರೂ ಇದೆಯಾ ಹೇಗೆ?
ಏನು ಅವರು ನಮಗೆ ಯಾಕೆ ತಕ್ಷಣ ನಮಗೆ ನಿಖರ ಮಾಹಿತಿ ಯಾಕೆ ಕೊಡ್ತಾ ಇಲ್ಲ ಅಂತಾನೂ ನನ್ನ ಹತ್ರ ಉತ್ತರ ಇಲ್ಲ. UP ಅವರು ನಮಗೆ ಹೇಳ್ತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಬೇರೆ ಏನೂ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ದುರಂತದ ಸಂದರ್ಭದಲ್ಲಿ ಒಬ್ಬರ ಮೇಲೆ ಒಬ್ಬರು ನಾವು ಬೆರಳು ಮಾಡೋದು ಸುಸಂಸ್ಕೃತಿ ಅಲ್ಲ. ಆದರೆ ಇಷ್ಟೊತ್ತಿಗೆ ನಮಗೆ ಅಟ್ಲೀಸ್ಟ್ ಅಫಿಷಿಯಲ್ ಮಾಹಿತಿ ಬರಬೇಕಾಗಿತ್ತು.
ಇವಾಗ ಮಾಡಿ.
ಯಾವುದೇ ದುರಂತ ಆದಾಗ ನಮಗೆ ಒಂದು ಅಧಿಕೃತ ಮಾಹಿತಿ ಬರ್ತದೆ. ಆ ಸರ್ಕಾರದವರು ಪಟ್ಟಿ ಮಾಡಿ ಅದನ್ನು ಎಲ್ಲ ರಾಜ್ಯಗಳ ಜೊತೆಗೆ ಹಂಚ್ಕೊಳ್ತಾರೆ. ಅದರ ಆಧಾರದ ಮೇಲೆ ನಾವು ನಮ್ಮವ್ರು ಯಾರಾದರೂ ಇದ್ದಾರಾ ಅಂತ ಫರ್ದರ್ ನಾವು ಅದನ್ನು ಎನ್ಕ್ವೈರಿ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಇದು ಒಂದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಯಾವಾಗಲೂ ಕೂಡ ಇಂಥ ದುರಂತ ಆದಾಗ. ಆದರೆ ಇವತ್ತು ಯಾವುದೂ ಪಟ್ಟಿ ನಮಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಕೂಡ ಅಧಿಕೃತವಾಗಿ ಏನು ಹೇಳಲಿಕ್ಕೆ ನಮಗೂ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಾನು ಅಲ್ಲಿಗೂ DCಗೆ ಇನ್ಸಿಸ್ಟ್ ಮಾಡಿ ನಮ್ಮ ಅಧಿಕಾರಿಗಳನ್ನು ಅಲ್ಲಿ ಊರುಗಳಿಗೆ ಕಳಿಸಿ ಕಲೆ ಹಾಕಿದಂಥ ಮಾಹಿತಿ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಸಬ್ಜೆಕ್ಟ್ ಟು ಕನ್ಫರ್ಮೇಷನ್, ಯಾಕಂದರೆ ಅಲ್ಲಿ UP ಅಲ್ಲಿ ಅವರು ಡಿಕ್ಲೇರ್ ಮಾಡಿದಾಗ ಮಾತ್ರ ನಾವು ಇದನ್ನು ಕನ್ಫರ್ಮ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇಲ್ಲಿ ಇರುವಂಥ ಅನಧಿಕೃತ ಆದರೂ ಕೂಡ ನಿಮ್ಮ ಜೊತೆಗೆ ಹಂಚ್ಕೊಳ್ಳೇಬೇಕಾದಂಥ ಅನಿವಾರ್ಯ ಇರೋದ್ರಿಂದ ನಾನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ.